ನಮಸ್ಕಾರ, News18 ಡಿಜಿಟಲ್ಗೆ ಸ್ವಾಗತ. ನಾನು ಧನುಶ್ರೀ ಪೂಜಾರಿ. ಚಿತ್ರದುರ್ಗದ ರೇಣುಕಾ ಸ್ವಾಮಿ ಅನ್ನೋ ವ್ಯಕ್ತಿಯನ್ನ ಕೊಲೆ ಮಾಡಿರುವ ಆರೋಪ ಹೊತ್ತಿರುವಂತಹ ನಟ darshanನ ಬಂಧನ ಆಗಿದೆ. ಈಗಾಗಲೇ ಅವರಿಗೆ ನಿನ್ನೆಯಷ್ಟೇ 24ನೇ ACMM court police ಕಸ್ಟಡಿಗೆ ಕೊಟ್ಟಿದೆ. ಬರೀ darshan ಮಾತ್ರ ಅಲ್ಲ, A2 ಆರೋಪಿಯಾಗಿರುವಂತಹ darshan, A9 ಆರೋಪಿ, A10 ಆರೋಪಿ, A14 ಆರೋಪಿ, ಪ್ರಮುಖವಾಗಿ ಈ 4 ಜನರನ್ನ ಪೊಲೀಸ್ ಕಸ್ಟಡಿಗೆ ಕೊಟ್ಟಿದೆ. ಇದು ಒಂದ್ ಕಡೆ. A2 ಆರೋಪಿ darshan police ಕಸ್ಟಡಿಯಲ್ಲಿದ್ರೆ A1 ಆರೋಪಿ ಮತ್ತೆ ಇನ್ನುಳಿದ ಇತರ ಆರೋಪಿಗಳನ್ನ ಜೈಲಿಗೆ ಕಳಿಸಲಾಗಿದೆ. ನ್ಯಾಯಾಂಗ ಬಂಧನದಲ್ಲಿದ್ದಾರೆ, ಕಂಬಿಯನ್ನ ಎಣಿಸ್ತಾ ಇದ್ದಾರೆ ಈಗ ಜೈಲಲ್ಲಿ ಕೂತ್ಕೊಂಡು ಪವಿತ್ರಾ ಗೌಡ. ಪ್ರಮುಖವಾಗಿ ಇಲ್ಲಿ darshan ಪರ ಅಭಿಮಾನಿಗಳು ಜೈಕಾರವನ್ನು ಕೂಗ್ತಾ ಇದ್ದಾರೆ. ನಮ್ಮ ಅಣ್ಣ, ನಮ್ಮ ಬಾಸು, ಡಿ ಬಾಸು ಈ ರೀತಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಪರವಾಗಿ darshan ಪರವಾಗಿ ಸಪೋರ್ಟ್ ಗಳನ್ನ ಮಾಡ್ತಾ ಇರುವಂತದ್ದು, ಅಭಿಯಾನಗಳನ್ನ ಮಾಡ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಇದು ಒಂದ್ ಕಡೆ. ಇನ್ನು ಕೆಲವು ಅಂಧಾಭಿಮಾನಿಗಳು, ಹುಚ್ಚು ಅಭಿಮಾನಿಗಳು ಹುಚ್ಚಾಟವನ್ನ ಮೆರೀತಾ ಇದ್ದಾರೆ. ಯಾವ ರೀತಿ ಅಂತಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರು darshan ವಿರುದ್ಧವಾಗಿ ಮಾತನಾಡ್ತಾರೆ ನೋಡಿ, ಅಂಥವ್ರ ವಿರುದ್ಧ ಟೀಕೆ ಟಿಪ್ಪಣಿಗಳನ್ನ ಮಾಡಕ್ ಶುರು ಮಾಡಿದ್ದಾರೆ, ವಿರೋಧಗಳನ್ನ ವ್ಯಕ್ತಪಡಿಸೋಕ್ ಶುರು ಮಾಡಿದ್ದಾರೆ, ಅವರ ವಿಡಿಯೋ ಮಾಡಿ ವ್ಯಂಗ್ಯವಾಡಕ್ ಶುರು ಮಾಡಿಬಿಟ್ಟಿದ್ದಾರೆ. ಇದು ಒಂದ್ ಕಡೆ. ಇನ್ನು ರಾಜಕಾರಣಿಗಳ ವಿಚಾರಕ್ಕೆ ಬರೋದಾದ್ರೆ, ರಾಜಕಾರಣಿಗಳು ಕೂಡ ಅಷ್ಟೇ darshan ಪರವಾಗಿ ಯಾರೂ ಕೂಡ ಮಾತನಾಡ್ತಾ ಇಲ್ಲ. ರೇಣುಕಾ ಸ್ವಾಮಿಯ ಹತ್ಯೆ ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗಬೇಕು, ತಪ್ಪು ಮಾಡಿದ್ರೆ ಅದು ತಪ್ಪೇ, ಯಾರೇ ಮಾಡಿದ್ರು ಕೂಡ ತಪ್ಪು ಮಾಡಿದ್ರೆ ತಪ್ಪೇ ಆಗಿರತ್ತೆ, ಕಾನೂನು ರೀತಿಯ ಕ್ರಮ ತಪ್ಪು ಮಾಡಿದವನಿಗೆ ಸಿಗತ್ತೆ, ಶಿಕ್ಷೆ ಆಗತ್ತೆ ಅಂತ ಹೇಳ್ತಿದ್ದಾರೆ. CM Siddaramaiah, DCM DK Shivakumar ಇರಬಹುದು, ಇನ್ನಿತರ ರಾಜಕೀಯ ನಾಯಕರು ಹೇಳೋದು ಒಂದೇ, ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಆತನ ಸಾವಿಗೆ ನ್ಯಾಯ ಸಿಗ್ಬೇಕು ಅಂತ ಹೇಳ್ತಿದ್ದಾರೆ. ಇದು ಒಂದ್ ಕಡೆ. ಇನ್ನು ಚಿತ್ರರಂಗದ ಗಣ್ಯರು ಯಾರು ಕೂಡ darshan ಪರವಾಗಿ ಮಾತನಾಡಕ್ ಬರ್ತಾ ಇಲ್ಲ. ಅಂದ್ರೆ ಕೆಲವರು darshan ಪರವಾಗಿ ವಿರೋಧವಾಗಿ ಅಂತನೂ ಅಲ್ಲ, ಕೆಲವರು ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗ್ಬೇಕು, ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಬೇಕು ಅಂತ ಮಾತನಾಡ್ತಿದ್ರೆ, ಇನ್ನು ಕೆಲವರು ರಿಯಾಕ್ಷನ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಮಾಧ್ಯಮದವರು ಬಂದ್ ಪ್ರಶ್ನೆಯನ್ನೇ ಕೇಳಿದ್ರೆ ಸಾಕು, ಆ ಪ್ರಶ್ನೆಯನ್ನೇ ಟೋಟಲಿ ಅವಾಯ್ಡ್ ಮಾಡ್ತಾ ಇದ್ದಾರೆ. ಇದು ಒಂದ್ ಕಡೆ. ಅಭಿಮಾನಿಗಳು ಏನ್ ಹೇಳ್ತಿದ್ದಾರಪ್ಪ ಅಂತಂದ್ರೆ, ನಮ್ ಡಿ ಬಾಸ್ ಈ ರೀತಿ ಮಾಡೋಕ್ ಸಾಧ್ಯನೇ ಇಲ್ಲ ಅಂತ ಒಂದ್ ಕಡೆ. ಇನ್ನೊಂದ್ ಕಡೆ ಒಂದು ಮಾತುಗಳು, ಒಂದು ಚರ್ಚೆಗಳು ಶುರುವಾಗ್ತದೆ. ಏನಪ್ಪಾ ಅಂತಂದ್ರೆ, ಸಾಮಾನ್ಯವಾಗಿ ಒಂದು ಸೆಲೆಬ್ರಿಟಿ ಇರಬಹುದು, ಒಬ್ಬ ರಾಜಕಾರಣಿ ಇರಬಹುದು, ಅವರಿಗೆ ನೆಗೆಟಿವ್ ಕಮೆಂಟ್ಸ್ಗಳಿರಬಹುದು, ನೆಗೆಟಿವ್ ಫೋಟೋಗಳು ಬರುವಂಥದ್ದು, ಅವರನ್ನ ನೆಗೆಟಿವ್ ರೋಲ್ ಅಲ್ಲಿ ತೋರಿಸುವಂತಹ ಕೆಲಸವನ್ನ ತುಂಬಾ ಜನರು ಮಾಡ್ತಾರೆ. ಒಬ್ಬ ಸೆಲೆಬ್ರಿಟಿ ಅಂದ ತಕ್ಷಣ ಆತನ ಇನ್ಸ್ಟಾಗ್ರಾಮ್ ನಲ್ಲಿರ್ಬಹುದು, ಫೇಸ್ಬುಕ್ ನಲ್ಲಿ ಕಮೆಂಟ್ ಸೆಕ್ಷನ್ ಓಪನ್ ಮಾಡಿದ್ರೆ 20% ಗುಡ್ ಒಪಿನಿಯನ್ ಇದ್ರೆ ಇನ್ನ 20% ಬ್ಯಾಡ್ ಕಮೆಂಟ್ಸ್ಗಳಿರತ್ತೆ. ಇದನ್ನ ಒಬ್ಬ ಸೆಲೆಬ್ರಿಟಿ ಆದವನ್ನ ಅಕ್ಸೆಪ್ಟ್ ಮಾಡ್ಲೇಬೇಕು. ನಾನೊಂದು ಸೋಷಿಯಲೈಸ್ ಆಗಿದ್ದೀನಿ ಅಂತಂದ್ರೆ ನನಗೆ ನೆಗೆಟಿವ್ ಅನ್ನುವಂಥದ್ನು ಕೂಡ ನಾನು ತೆಗೆದುಕೊಳ್ಬೇಕು, ಅದ್ರ ಜೊತೆ ಪಾಸಿಟಿವ್ ಅನ್ನುವಂಥದ್ನು ಕೂಡ ನಾವು ತೆಗೆದುಕೊಳ್ಬೇಕು ಅನ್ನುವಂಥದ್ದು ತಲೆಯಲ್ಲಿ ಇಟ್ಕೋಬೇಕು. ಆದ್ರೆ darshan ಅವರು ಯಾಕೆ ಇಲ್ಲಿ ಎಡಬುದ್ರು? darshan ಮತ್ತು ಪವಿತ್ರ ಗೌಡ ಇಂಥ ತಪ್ಪನ್ನ ಯಾಕೆ ಮಾಡಿದ್ರು? ಪವಿತ್ರ ಗೌಡ ಅವರು darshan ಅವರನ್ನ ಈ ರೀತಿ ಟ್ರಿಗರ್ ಮಾಡೋಕೆ ಏನ್ ಅಂತದನ್ನ ರೇಣುಕಾಸ್ವಾಮಿ ಕಳಿಸಿದ್ದ ಅನ್ನುವಂತಹ ಪ್ರಶ್ನೆ ಇದೀಗ ಎಲ್ಲರನ್ನೂ ಕಾಡ್ತಾ ಇದೆ. ಬಹಳಷ್ಟು ಮಾತುಗಳು ಕೇಳಿ ಬರ್ತಾ ಇದೆ. ಏನಪ್ಪಾ ಅಂತಂದ್ರೆ, ರೇಣುಕಾಸ್ವಾಮಿ ಏನೋ ಒಂದು ಫೋಟೋವನ್ನ, ಅಶ್ಲೀಲ ಫೋಟೋವನ್ನ ಕಳಿಸಿದ್ದ, ಹಾಗೇನೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿದ್ದ, ನನ್ನ ಡಿ ಬಾಸ್ನ ನಿನ್ನಿಂದನೇ ನನ್ನ ಡಿ ಬಾಸ್ಗೆ ಅವಮಾನ ಆಗ್ತಾ ಇದೆ, ಆ ರೀತಿಯಾದಂತಹ ಮೆಸೇಜ್ಗಳನ್ನ ಮಾಡಿದ್ದಾರೆ ಅನ್ನುವಂತಹ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಅದ್ರ ಜೊತೆ ಜೊತೆಗೆ ಆತನ ಪ್ರೈವೇಟ್ ಪಾರ್ಟ್ಸ್ಗಳ ಫೋಟೋಗಳನ್ನು ಕೂಡ ಕಳಿಸಿದ್ದ ಅನ್ನುವಂತಹ ಮಾತುಗಳನ್ನ ನಾವು ಕೇಳಿದ್ವಿ. ಆದ್ರೆ ಈ ಒಂದು ಮಾತುಗಳ ಬೆನ್ನಲ್ಲೇ ಇದೀಗ ಕೆಲ ಮಹಿಳೆಯರು ಆರೋಪವನ್ನ ಮಾಡಿದ್ದಾರೆ ರೇಣುಕಾಸ್ವಾಮಿ ವಿರುದ್ಧವಾಗಿ. ಏನಪ್ಪಾ ಅಂತಂದ್ರೆ, ರೇಣುಕಾಸ್ವಾಮಿ ಇನ್ಸ್ಟಾಗ್ರಾಮ್ ಇರ್ಬೋದು, ಫೇಸ್ಬುಕ್ ನಲ್ಲಿ ಬಹಳಷ್ಟು ಸಕ್ರಿಯವಾಗಿದ್ದಂತೆ. ಅಂದ್ರೆ ಫೇಸ್ಬುಕ್ ಅಲ್ಲಿ ಇರ್ಬೋದು, ಎಲ್ಲರ ಪೋಸ್ಟ್ಗಳನ್ನಿರ್ಬೋದು, ಕೆಲವರನ್ನ ಫಾಲೋ ಮಾಡೋದು, ಕೆಲವರಿಗೆ ಕಮೆಂಟ್ ಮಾಡುವಂತಹ ವಿಚಾರಗಳಲ್ಲಿ ಬಹಳಷ್ಟು ರೇಣುಕಾಸ್ವಾಮಿ ಸಕ್ರಿಯವಾಗಿದ್ರಂತೆ. ಅದ್ರ ಜೊತೆ ಜೊತೆಗೆ ಕೆಲ ಮಹಿಳೆಯರಿಗೆ ಅಶ್ಲೀಲವಾಗಿ ಮೆಸೇಜ್ ಮಾಡುವಂತಹ ಕೆಲಸದಲ್ಲಿ ತೊಡಗಿಕೊಂಡಿದ್ರಂತೆ ರೇಣುಕಾಸ್ವಾಮಿ ಅವರು ಅನ್ನುವಂತಹ ಮಾತುಗಳು ಇದೀಗ ಕೆಲ ಮಹಿಳೆಯರ ಬಾಯಿಯಿಂದ ಕೇಳಿ ಬರ್ತಾ ಇದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವಾಗ ರೇಣುಕಾಸ್ವಾಮಿಯ ಕೊಲೆ ಆಯಿತು, darshan ಅವರ ಹೆಸರು ಬಂತು, ಪವಿತ್ರ ಗೌಡ ಅವರ ಹೆಸರು ಬಂತು, darshan ಅವರ ಬಂಧನ ಆಯಿತು, ಪವಿತ್ರ ಗೌಡ ಜೈಲಿಗೆ ಹೋದ್ರು, ಇಷ್ಟೆಲ್ಲ ವಿಚಾರಗಳಾದ್ಮೇಲೆ ಕೆಲ ಮಹಿಳೆಯರು ಓಪನ್ ಅಪ್ ಆಗಿ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂತಂದ್ರೆ, ರೇಣುಕಾಸ್ವಾಮಿ ನನ್ಗೂ ಕೂಡ ಮೆಸೇಜ್ ಮಾಡಿದ್ದ, ಆತ ಅಶ್ಲೀಲವಾಗಿ ಮೆಸೇಜ್ ಮಾಡಿದ್ದ ಅನ್ನುವಂತಹ ಮಾತುಗಳು ಕೆಲವು ಕಡೆ ಕೇಳಿ ಬರ್ತಾ ಇದೆ. ಸಾಮಾನ್ಯವಾಗಿ ಈ ಮಾತುಗಳು darshan ಪರ ಅಭಿಮಾನಿಗಳು ಈ ರೀತಿಯಂತಹ ಗಾಸಿಪ್ ಅನ್ನ ಕ್ರಿಯೇಟ್ ಮಾಡ್ತಿದ್ದಾರೆ ಅಂತ ಕೆಲವರು ಹೇಳ್ತಾ ಇದ್ರೆ, ಇನ್ನ ಕೆಲವರು ಏನ್ ಹೇಳ್ತಿದ್ದಾರೆ ಅಂದ್ರೆ ಇದು ಸತ್ಯಾಂಶ, ಆದ್ರೆ ಈ ಕುರಿತಂತೆ ಮಹಿಳೆಯರು ಯಾವುದೇ ಠಾಣೆಯಲ್ಲಿ ಪ್ರಕರಣವನ್ನ ದಾಖಲಿಸಿಲ್ಲ, ಪ್ರಾಪರ್ ಎವಿಡೆನ್ಸ್ ಇಲ್ಲದೆ ರೇಣುಕಾಸ್ವಾಮಿ ಮೇಲೆ ಇಂತಹ ಆರೋಪ ಮಾಡೋದು ಕೂಡ ತಪ್ಪು, ಇದ್ರ ಬಗ್ಗೆ ತನಿಖೆ ಆಗ್ತಿದೆ, ತನಿಖೆ ಎಲ್ಲ ಆದ್ಮೇಲೆ ಇದರ ಸತ್ಯಾಸತ್ಯತೆ ಬಯಲಾಗತ್ತೆ ಅಂತ ಪೊಲೀಸರು ಕೂಡ ಒಂದ್ ಕಡೆ ಹೇಳ್ತಾ ಇದ್ದಾರೆ.